ನಗರದ ಸುಬ್ರಹ್ಮಣ್ಯ ಬೆಟ್ಟದ ತಪ್ಪಲಿನಲ್ಲಿ ಹೌಸಿಂಗ್ ಫಾರ್ ಆಲ್ ಯೋಜನೆಯಡಿ ನಿರ್ಮಿಸಿರುವ ಮನೆಗಳ ಪೈಕಿ ಮುಂದಿನ ಮೂರು ತಿಂಗಳ ಒಳಗೆ ಮೊದಲ ಹಂತದಲ್ಲಿ ಫಲಾನುಭವಿಗಳಿಗೆ ನೂತನ ಗೃಹಗಳನ್ನು ವಿತರಿಸಲು ಕ್ರಮ ಕೈಗೊಳ್ಳುವುದಾಗಿ ಸ್ಥಳೀಯ ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಭರವಸೆ ನೀಡಿದರು. ಇಂದು ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಅಧಿಕಾರಿಗಳೊಂದಿಗೆ ಬಡಾವಣೆಗೆ ಭೇಟಿ ನೀಡಿ ಪರಿಶೀಲಿಸಿದ ನಂತರ ಮಾತನಾಡಿದ ಅವರು, ವಸತಿ ರಹಿತರು, ನಿರ್ಗತಿಕರು ಹಾಗೂ ಬಡವರಿಗೆ ನೀಡಲು ರಾಜ್ಯ, ಕೇಂದ್ರ ಸರ್ಕಾರಗಳ ಸಹಭಾಗಿತ್ವದಲ್ಲಿ ಹೌಸಿಂಗ್ ಫಾರ್ ಆಲ್ ಯೋಜನೆಯಡಿ ಸುಬ್ರಹ್ಮಣ್ಯ ಬೆಟ್ಟದ ತಪ್ಪಲಿನಲ್ಲಿ ಸುಮಾರು ಸಾವಿರದ ಮುನ್ನೂರು ಮನೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಈ ಪೈಕಿ ಶೇಕಡ ತೊಂಬತ್ತರಷ್ಟು ಕಾಮಗಾರಿ ಮುಗಿದಿರುವ ಮನೆಗಳ ಹಂಚಿಕೆಗೆ ಕ್ರಮ ವಹಿಸಲಾಗುವುದು ಎಂದು ಭರವಸೆ ನೀಡಿದ್ರಲ್ಲದೆ ಹೌಸಿಂಗ್ ಫಾರ್ ಆಲ್ ಯೋಜನೆ ಫಲಾನುಭವಿಗಳು ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಗೃಹ ಮಂಡಳಿ ಅಧ್ಯಕ್ಷ ಸ್ಥಳೀಯ ಶಾಸಕ ಶಿವಲಿಂಗೇಗೌಡರು ಕರೆ ನೀಡಿದರು.
ಬೆನಿಫಿಷರಿ ಎರಡು ಲಕ್ಷ ರೂಪಾಯಿಯನ್ನ ಕಟ್ಟಬೇಕು ಅಂತಕ್ಕಂಥ ನಿರ್ಣಯ ಏನಾಯ್ತು, ಅದ್ರ ಪ್ರಕಾರ ಬೆನಿಫಿಷರಿಗಳು ಹತ್ತತ್ತು ಸಾವಿರ ರೂಪಾಯಿ ಕಟ್ಟ ಕಟ್ಟಿದ್ದಾರೆ, ಕಟ್ಟದೇ ಇರೋರು ಇಲ್ಲ. ಬಹಳ ಜನ ಮನೆ ಆಗಿದೆ, ಮನೆನ ಕಟ್ಟಿಸಿ ಹೆಸರು ನೋಂದಣಿ ಮಾಡ್ಕೊಂಡಿರೋದು. ನೀವು ಬಂದು ಹತ್ತತ್ತು ಸಾವಿರ ರೂಪಾಯಿ ಕಟ್ಟಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ ಅಂತಕ್ಕಂಥದ್ದಕ್ಕೂ ಸತ್ಯ ಬಂದಿಲ್ಲ, ಕೊಟ್ಟಿಲ್ಲ. ಹತ್ತತ್ತು ಸಾವಿರ ಬಂದ್ರು ಹತ್ತತ್ತು ಸಾವಿರ ರೂಪಾಯಿ ಕಟ್ಟಿಲ್ಲ, ಎರಡು ಲಕ್ಷ ರೂಪಾಯಿ ಅವ್ರು ಕಟ್ಟರು. ಇವತ್ತಿನವರೆಗೆ ಒಂದು ಒಬ್ರು ಅದರ ಹಣವನ್ನು ಕಟ್ಟಿಲ್ಲ, ಎರಡು ಲಕ್ಷ ರೂಪಾಯಿ ಹಣವನ್ನು ಕಟ್ಟಿಲ್ಲ. ನಾವು ಅನೇಕ ಸಭೆಗಳನ್ನು ಮಾಡಿದ್ವಿ. ಆಮೇಲೆ ಅವರಿಗೆ ಆ ಇಂತಿಂಥ ಮನೆ ನಿಮಗೆ ಅಂತೇಳಿ ನಾನ್ನೂರು ಜ ಮುನ್ನೂರು ಜನಕ್ಕೆ ನಾನ್ನೂರು ಜನಕ್ಕೆ ಹಂಚು ಕೊಟ್ಟು, ಇದು ನಿನ್ನ ಮನೆಯಪ್ಪ, ಈಗ್ಲಾರ ಕಟ್ಟು ನಿನ್ನ ವಂತಿಕೆ. ನಾನು ಆಗ್ಲೂ ಕಟ್ಟಲಿಲ್ಲ. ಮನೆ ರೆಡಿ ಆಗೈತೆ, ಇನ್ನು ತಿಂಗಳಿಗೆ ನಿನಗೆ ವಾಸ ಕೊಡ್ತೀವಿ, ಮುನ್ನೂರು ಜನಕ್ಕೆ ವಾಸ ಬಂದ್ಬಿಡಿರಂತೆ ಅಂತ ಹೇಳಿದ್ರು. ಅದಕ್ಕೂ ಕೊಡಲಿಲ್ಲ, ಇವತ್ತಿನವರೆಗೂ ದುಡ್ಡು ಕೊಟ್ಟಿಲ್ಲ. ಈ ಹತ್ತತ್ತು ಸಾವಿರ ರೂಪಾಯಿ ಕಟ್ಟಿದ್ರಲ್ಲ ಅವರೇ ಇನ್ನೂ ವಾಪಸ್ ತಗೋಬೇಕು. ನಮಗೆ ಮನೆ ಬೇಡ, ಹತ್ತು ಸಾವಿರ ರೂಪಾಯಿ ಕೊಡಿ, ಹತ್ತು ಸಾವಿರ ರೂಪಾಯಿ ಕೊಡಿ ಅಂತ ಎಷ್ಟು ಜನ ತಗೊಂಡಾರೆ? ಕೊಟ್ಟಿಲ್ಲ. ಅವರೇ ಇದು ಬರ್ತಾ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. ಇವತ್ತು ಇಂಥ ಪರಿಸ್ಥಿತಿನಲ್ಲಿ ಈ ಯೋಜನೆ ಈ ತರ ಕುಂಠಿತ ಆಗಿದೆ ಅಂತೇಳಿ ಮೊದಲನೇ ಬಾರಿಗೆ ವಿಧಾನಸಭೆಯಲ್ಲಿ ನಾನು ಈ ಪ್ರಸ್ತಾಪನೆ ಮಾಡಿದೆ. ಇದು ಆಗೋದಿಲ್ಲ, ಈ ಯೋಜನೆ ಮುಗಿಯಲ್ಲ ನಿಮ್ಮ ತೀರ್ಮಾನದ ಪ್ರಕಾರ. ನಿಮ್ಮ ತೀರ್ಮಾನ ಏನಿದೆ ಅದನ್ನ ಪುನರ್ ವಿಮರ್ಶೆ ಮಾಡಬೇಕು, ಪುನರ್ ವಿಮರ್ಶೆ ಮಾಡಲೇಬೇಕು. ಇಲ್ಲ ಅಂದ್ರೆ ಆ ಮನೆಗಳು ಕಂಪ್ಲೀಟ್ ಆಗಲ್ಲ, ಫಲಾನುಭವಿ ಅಲ್ಲಿಗೆ ವಾಸ ಹೋಗಲ್ಲ. ಯಾಕೆ ನಿಜವಾದ ಫಲಾನುಭವಿ ಆಗಿದ್ರೆ, ಅವನು ನಿಜವಾಗಲೂ ಮನೆ ಇಲ್ಲದ ನಿರ್ಗತಿಕ ಆಗಿದ್ರೆ, ಬಾಡಿಗೆ ಮನೇಲಿದ್ರೆ, ಕೇವಲ ಇಪ್ಪತ್ತೈದು ಲಕ್ಷ ರೂಪಾಯಿ ಬಾಳ್ತಕ್ಕಂಥ ಒಂದು ಮನೆಗೆ ಎರಡು ಲಕ್ಷ ರೂಪಾಯಿ ಯಾಕೆ ಕೊಡೋದಿಲ್ಲ ಅನ್ನೋದು ಚರ್ಚೆ ವಿಧಾನಸಭೆಯಲ್ಲಿ ಆಯ್ತು.
ಆಮೇಲೆ ತೀರ್ಮಾನ ಆಯ್ತು, ಬ್ಯಾಂಕ್ನಲ್ಲಿ ಸಾಲ ಕೊಡಿಸ್ಬೇಕು. ಮುಖ್ಯಮಂತ್ರಿಗಳು ಎದ್ದು, ಅವತ್ತು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳು, ಅವರು ಎದ್ದು ನಿಂತು ಹೇಳಿದ್ರು, ಸರ್ಕಾರ ಇದಕ್ಕೆ ಪ್ರೋತ್ಸಾಹ ಕೊಡುತ್ತೆ, ಇದನ್ನ ಎರಡು ಲಕ್ಷ ರೂಪಾಯಿ ಸಾಲ ಕೊಡೋದಕ್ಕೆ ಬ್ಯಾಂಕ್ನವರಿಗೆ ನಾವು ತಾಕೀತು ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ರು. ಬ್ಯಾಂಕ್ನವರು ಬಂದರು, ಇನ್ನೇನು ಇವತ್ತೇ ನಾಳೆನೇ ಕೊಟ್ಟೆ ಬಿಡ್ತಾರೆ ನಂಗೆ. ನಾವು ಎರಡು ಮೂರು ಸಭೆ ಮಾಡಿದ್ವಿ. ಸಭೆ ಮಾಡಿ ಎಲ್ಲನೂ ತೋರಿಸ್ತು. ಅವ್ರು ಕೊಡೋ ದುಡ್ಡಿಗೆ ಬ್ಯಾಂಕ್ನಲ್ಲಿ ಸಾಲ ಕೊಡಬೇಕು ಅಂದಾಗ ಅವ್ರು ಕಂಡೀಷನ್ ಹಾಕಿದ್ರು, ಸಿಬಿಲ್ ಸ್ಕೋರ್ ಬೇಕು. ಇಲ್ಲಿ ಸಾವಿರದ ನೂರ ಎಂಬತ್ತೆರಡರಲ್ಲಿ ಇಪ್ಪತ್ತೈದು ಜನಕ್ಕೂ ಐವತ್ತು ಜನಕ್ಕೂ ಸಿಬಿಲ್ ಸ್ಕೋರ್ ಇಲ್ಲ. ಯಾರಿಗೂ ಆ ಸಾಲವನ್ನು ಪಡೆಯತಕ್ಕಂಥ ಕಂಡೀಷನ್ಗೆ ಅರ್ಹತೆ ಇಲ್ಲ. ಇವತ್ತವರೆಗೂ ಕೊಟ್ಟಿಲ್ಲ. ಅವರ ಸರ್ಕಾರದಿಂದ ಹತ್ತು ಹದಿನೈದು ಪತ್ರ ಬರ್ಸಿರೂ ನಮ್ಮ ಡಾಕ್ಯುಮೆಂಟ್ಸ್ ಫುಲ್ಫಿಲ್ ಆಗಿಲ್ಲ. ನಮ್ಮ ಡಾಕ್ಯುಮೆಂಟ್ ಫುಲ್ಫಿಲ್ ಆಗಿಲ್ಲದೆ ಇರೋದ್ರಿಂದ ನಾವು ಸಾಲವನ್ನ ಕೊಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ ಉತ್ತರವನ್ನ ಕೊಟ್ಟಿದ್ದಾರೆ.
ಅವ್ರನ್ನ ದುಡ್ಡು ಕೇಳೋಕ್ಕಾಗಲ್ಲ, ಲೋನು ಕೇಳೋಕ್ಕಾಗಲ್ಲ, ನಾನು ಅವ್ರದ್ದು ಬೆನಿಫಿಷರಿ ದುಡ್ಡು ಕೇಳೋಕ್ಕಾಗಲ್ಲ ಅಂದ ತಕ್ಷಣ ಮೊನ್ನೆ ನಮ್ಮ ಸಚಿವರು ನಾನು ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟು ಆಲ್ರೆಡಿ ಕೆಲಸ ಸ್ಟಾರ್ಟ್ ಮಾಡಿಸಿದ್ದಾರೆ. ಈ ಇನ್ಫ್ರಾಸ್ಟ್ರಕ್ಚರು ಇನ್ನು ಒಂದೂವರೆ ತಿಂಗಳೆಲ್ಲ ಮುಗಿದೋಗುತ್ತೆ. Water supply, U G D, electrical ಎಲ್ಲ ಮುಗಿದೋಗುತ್ತೆ.
ತಾವು ಎಷ್ಟು ಸತಿ ಬಂದಿದ್ದೀರಾ ಸರ್ ಇಲ್ಲಿಗೆ? ಅಧಿಕಾರ ಅಧಿಕಾರ ತಗೊಂಡು
ನಾನು ಆಲೇ ನಾನು ನಾನು ತಗೊಂಡ್ಮೇಲೆ ಆರು ಸಲ ಬಂದಿದ್ದೀನಿ. ನಾನು ತಗೊಂಡ್ಮೇಲೆ ನಾನು ಈ ಪೋಸ್ಟ್ ತೊಗೊಂಡ್ಮೇಲೆ ಆರು ಸಲ ಬಂದಿದ್ದೀನಿ.
ಹ್ಞೂ
ಒಂದ್ಸಲನೂ ಪತ್ರಿಕೆಯವರಿಗೆ ಮಾಹಿತಿನೇ ಇಲ್ಲ.
ನಾವು ಅದಕ್ಕೆ ಬರೋದಿವಲ್ಲ, ನಾವು ಯಾತಕ್ಕೆ ಬರ್ತೀವಿ ಅಂದರೆ ಇನ್ಸ್ಪೆಕ್ಷನ್ ಬರ್ತೀವಿ, ಏನಾಗಿದೆ ಅಂತ ನೋಡ್ತೀವಿ.
ಅವರೇ ರಾಜಕೀಯ ಪಕ್ಷದವ್ರು
ಈಗ ಎಷ್ಟು ಮನೆಗಳು ಏನೇನು ಕೆಲಸ ಆಗಿದೆ ಸರ್? ಈಗ ಮುನ್ನೂರು ಮನೆ ವಿತರಣೆ ಮಾಡ್ತೀನಿ ಅಂತ ಹೇಳಿದ್ರ ಮಾರ್ಚ್ ಒಳಗೆ.
ಅದಕ್ಕೇನಾದ್ರು ತಿಳಿಸ್ಬೋದು.
ಸರ್, ಮುನ್ನೂರು ಮನೆ ಏನು ಮುನ್ನೂರು ಮನೆಗಳು ಎಲ್ಲ ಇನ್ಫ್ರಾಸ್ ಬಿಲ್ಡಿಂಗ್ ಎಲ್ಲ ಆಗಿದೆ.
ಹಾಂ ಹ್ಞೂ
ಪೇಂಟಿಂಗ್ ಮಾಡ್ತಾವ್ರೆ, ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತಾಯಿದ್ದಾರೆ, ಇನ್ಸೈಡು ಡೋರು ವಿಂಡೋಗಳು ಕೂರಿಸ್ತಾ ಇದ್ದಾರೆ, ಫ್ಲೋರಿಂಗ್ ರೆಡಾಕ್ಷನ್ ಫ್ಲೋರಿಂಗ್ ಮಾಡ್ತಾ ಇದ್ದಾರೆ.
ಹ್ಞೂ
ಈಗ ಫಲಾನುಭವಿಗಳು ಮುನ್ನೂರು ಜನ ಏನು ಆಯ್ಕೆ ಮಾಡಿದ್ದಾರೆ ಸಾಹೇಬರು ಆಶ್ರಯ ಕಮಿಟಿಯಿಂದ, ಅವರು ಮಿನಿಮಮ್ ಒಂದು ಲಕ್ಷ ಇಮಿಡಿಯೇಟಾಗಿ ಕಟ್ಟಬೇಕು.
ಮುನ್ನೂರು ಜನ.
ಮುನ್ನೂರು ಜನ ಈಗ ಹತ್ತು ಸಾವಿರ ಕಟ್ಟಿದಾರಲ್ಲ,
ಅಲ್ಲ, ಕಟ್ಟಬೇಕಲ್ಲ, ಬ್ಯಾಂಕ್ನಲ್ಲಿ ಕೊಡಿಸ್ಬೇಕ್ರಿ ನೀವೇ.
ಕೊಡಿಸ್ತೀವಿ ಸರ್.
ಹ್ಞೂ
ಬ್ಯಾಂಕ್ನು ಅರೇಂಜ್ ಮಾಡ್ತೀವಿ ಸರ್. ಅವ್ರ ಕೈಲಿ ದುಡ್ಡಿದ್ರೆ ಕಟ್ಬೋದು, ಇಂಟ್ರೆಸ್ಟ್
ಹಾ,
ಉಳ್ಕೊಂಡು ಬ್ಯಾಂಕ್ ಸಾಲ ತಪ್ಪುತ್ತೆ. ಹ್ಞೂ ಸಾಲ ತಪ್ಪುತ್ತೆ ಅವ್ರಿಗೆ. ಅದೊಂದು ಅನೌನ್ಸ್ ಮಾಡ್ಬಿಡ್ರಿ.
ಅದಕ್ಕೇನೆ ಅದಕ್ಕೂ ನಾವೇನು ಮಾಡಿದ್ದೀವಿ ಅಂದರೆ ಗೌರ್ಮೆಂಟ್ ಇವಾಗ ಕ್ಯಾಬಿನೆಟ್ ಫೈಲ್ ಮೂವ್ ಮಾಡಿದ್ದೀವಿ. ಹನ್ನೊಂದು ಪರ್ಸೆಂಟ್ ಪ್ರೈವೇಟಲ್ಲಿ ಲೋನ್ ತೊಗೊಳ್ತಾರಲ್ಲ, ಆ ಐದು ಪರ್ಸೆಂಟ್ ಸರ್ಕಾರವೇ ಕೊಡಬೇಕು ಅಂತ ಮಾಡಿದ್ದೀವಿ.
ಹ್ಞೂ
ಇನ್ನೊಂದು ಟೆನ್ ಡೇಸಲ್ಲಿ ಆಗುತ್ತೆ.
ಆರು ಪರ್ಸೆಂಟ್.
ಅದಾದರೆ ಎಲ್ಲರಿಗೂ ಬೆನಿಫಿಟ್ ಆಗುತ್ತೆ. ಬಡವ್ರಿಗೆ ಸಿವಿಲ್ ಸ್ಕೋರ್ ಇಲ್ಲ ಅಂತ ಯಾರೂ ಕೊಡ್ತಾಯಿಲ್ಲ ಬ್ಯಾಂಕ್ನವರು. ಕೆನರಾ ಬ್ಯಾಂಕಲ್ಲಿ ಹೋಗಿ ಹೋಗಿ ಒಂದು ಸುಮಾರು ಒಂದು ಇಪ್ಪತ್ತು ಮೀಟಿಂಗ್ ಮಾಡಿದ್ದೀವಿ ಇಲ್ಲಿ.
ನಾವು ಆ್ಯಕ್ಚುಲಿ ನಾವು ಮೀಟಿಂಗ್ ಇಲ್ಲಿ ಬರೋಲ್ಲ, ಆನ್ಲೈನಲ್ಲೇ ಮೀಟಿಂಗ್ ತೊಗೊಳ್ತೀವಿ ನಾವು. ಗೂಗಲ್ ಮೀಟ್ ಬ್ಯಾಂಕರ್ಸ್ಗಳೆಲ್ಲ ತೊಗೊಂಡು ಚೀಫ್ ಸೆಕ್ರೆಟರಿ ತೊಗೊಂಡಿದ್ದಾರೆ. ಎ ಸಿ ಎಸ್ ಮೇಡಮ್ಮು ಪ್ರತಿ ವಾರಕ್ಕೊಂದ್ಸಲ ತೊಗೊಳ್ತಾರೆ. ಯಾರು ಬ್ಯಾಂಕರ್ಸ್ ಯಾರು ಕೊಡದೇ ಇರೋದ್ರಿಂದ ಈಗ ಒಂದು ನಿರ್ಧಾರ ಮಾಡಿದ್ದಾರೆ ಈಗ.